ಸ್ನೇಹಿತರೆ, ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮಿದ್ರೆ ಅನ್ಕೊತೇನೆ. ಇವಾಗ ಏನಪ್ಪ ಅಂತಂದ್ರೆ ಭಾಳ ದಿನ ಆತ್ರಿ ಒಂದು ನಾಟಿ ಕೋಳಿ ಬಗ್ಗೆ ಒಂದು ವಿಡಿಯೋ ಮಾಡಿಲ್ಲಾಗಿತ್ತು. ಅದಕ್ಕೆ ಈಗ ಒಂದು ನಾಟಿ ಕೋಳಿ ಬಗ್ಗೆ ಒಂದು ವಿಡಿಯೋ ಮಾಡತ್ತೀನಿ. ಏನಂತಪ್ಪ ಅಂತಂದ್ರೆ, ನಾಟಿ ಕೋಳಿ ಒಂದು ಮರಿಗಳು ಇಟ್ಟಿದ್ದೆ ನಾನು, ಕಾವು ಕುಂದ್ರಿಸಿದ್ದೆ. ಮರಿ ಯಾವ ಥರ ಆಗ್ಯಾವು ಮತ್ತು ಎಷ್ಟಾಗ್ಯಾವು ಅಂತೇಳಿ ಒಂದು ತೋರಿಸ್ಕೊಡ್ತೀನಿ ಬರ್ರಿ ಈಗ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದಂಗೆ ಹಂಗೆ ನೋಡಾಕತ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋಗಳು ನಿಮ್ಗೊಂದು ಇಷ್ಟ ಆದ್ರೆ ಒಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ ಅನ್ಕೊಂತ ಬರ್ರಿ ಇವಾಗ. ಮತ್ತು ಅವು ಮರಿಗಳು ಯಾವ ಥರ ಅಷ್ಟು ಎಷ್ಟು ಮರಿ ತೆಗ್ದಾವು ಮತ್ತು ಎಷ್ಟು ನಾನು ಮೊಟ್ಟೆ ಇಟ್ಟಿದ್ದೆ ನಾನೆಲ್ಲ ಕಂಪ್ಲೀಟಾಗಿ ತೋರಿಸ್ಕೊಡ್ತೇನೆ. ಒಂದು 4 ಕೋಳಿ ಇಲ್ಲೊಂದು ಇಟ್ಟಿದ್ದೆ, ಇದೊಂದು ಹೌದು, ಇದೊಂದು ಹೌದು, 4 ಕೋಳಿ ಇಟ್ಟಿದ್ದೆ. ಅದ್ರಾಗ ಇವತ್ತಿಗೆ 21 ದಿವಸ ಆಯ್ತು. 2 ಕೋಳಿ ಮರಿ ಇವತ್ತು ಬರ್ತಾವೆ. ಮತ್ತು ಎಷ್ಟು ಬರ್ತಾವೆ, ಎಷ್ಟು ಕೋಳಿ ಮೊಟ್ಟೆ ಇಟ್ಟಿದ್ದೆ ನಾನು ಮತ್ತು ಅವು ಎಷ್ಟು ಮರಿ ತೆಗ್ದಾವ ಅಂತ ಒಂದು ನೋಡ್ಕೊಂಬರನ್ರಿ. ಈಗ ಏನಪ್ಪ ಅಂತಂದ್ರೆ ನೋಡ್ರಿ, ಈ ಥರ ಒಂದು ಕೋಳಿ ಇಟ್ಟಿದ್ದೆ ನನ್ನ ಕಾವು ಜಾಲ್ರಿ ಸಿಸ್ಟಮ್ ಅಂತೇಳಿ. ಈ ಕೋಳಿದೊಂದು ವಿಡಿಯೋನೂ ಮಾಡಿದ್ದೆ ಆವಾಗ ನಾನು. ನೋಡೋಣ, ಇದು ಸುಮಾರು ವೇಸ್ಟ್ ಮಾಡಿಬಿಟ್ಟೈತ್ರಿ ಮೊಟ್ಟೆನ. ಯಾಕಂತಂದ್ರೆ ನೋಡ್ರಿ, ಇದೊಂದು ಮರಿ ಇನ್ನೂ ಬರಾಕತೈತಿ, ಕುಕ್ಕೆತ್ತಿ ಮರಿ ಬರಾತೈತಿ ನೋಡ್ರಿ. ಇವು ಮರಿನೂ ಭಾಳ ಇಲ್ರಿ, ಯಾಕಂದ್ರೆ 3 + 6 6 9. ನಾನು 16 ಮೊಟ್ಟೆ ಇಟ್ಟಿದ್ದೆ ರೀ. 16 ಮೊಟ್ಟೆ ಒಳಗೆ ಅಂತಂದ್ರೆ ಈ ಥರ 16 ಮೊಟ್ಟೆ ಒಳಗೆ 6 ಮರಿ ತೆಗ್ದದ, ಇನ್ನೊಂದು 3 ತೆಗಿತೈತಿ. ಅದ್ರಾಗ ಒಂದು 4ನ 3 ಮೊಟ್ಟೆ ತಿಂದು ಹಾಕೈತ್ರಿ, ಅಂದ್ರೆ ಒಡೆದಾತೈತೆ ಅದು. ಇಂಥ ಕೋಳಿಗಳ್ನ ಕಾವು ಇಡೋದು ಭಾಳ ಕಷ್ಟ ರೀ. ಯಾಕಂತಂದ್ರೆ ಇವು ಮರಿ ಇಟ್ಟಿದ್ದು ತತ್ತಿ ಮೊಟ್ಟೆನ ಇವು ತಿಂದ್ಬಿಟ್ರೆ ಕಷ್ಟ ರೀ. ಮತ್ತು ಇವು ಮರಿಗಳು ಭಾಳ ತೆಗೆದಿಲ್ಲ ರೀ. ಇದ್ರಾಗೂ ನೋಡೋಣ ಎಷ್ಟು ತೆಗ್ದಾವ ಅಂತೇಳಿ. ಇವತ್ತಿಗೆ 21 ದಿವಸ ಆಯ್ತು ರೀ ಇವೆಲ್ಲ ತೆಗೆದು. ಇದ್ರಾಗ ಎಷ್ಟು ಮೊಟ್ಟೆ ಇಟ್ಟಿದಾವ. ಇದೊಂದು ಯಾವುದು ಮೊಟ್ಟೆ ವೇಸ್ಟ್ ಮಾಡಿಲ್ಲ, ಅಂದರೆ ಇದು ಮೊಟ್ಟೆ ಚೆಲ್ಲಿಲ್ಲ, ಅಂದ್ರೆ ಅದು ಕುಡ್ದಿಲ್ಲ, ಹೊಡೆದಿಲ್ಲ, ಆ ಥರ ಏನು ಮಾಡಿಲ್ಲ. ಎಲ್ಲ ಕ್ಲೀನಾಗಿ ಇಟ್ಟಿದ್ದಾವೆ, ಮೊಟ್ಟೆ ವೇಸ್ಟ್ ಏನು ಮಾಡಿಲ್ಲ. ಇವತ್ತಿಗೊಂದು 21 ದಿವಸ ಆತ್ರಿ ಇವು. ಇವು ಇದ್ರೊಳಗೆ ಇರಲಿ ಇವತ್ತೊಂದು ದಿನ. ನೋಡ್ರಿ, ಈ ಥರ ಸರಿಯಾಗಿ ಕಾವು ಕೊಡ್ದನ ತುಳಿದು ಸಾಯಿಸ್ಬಿಟ್ಟೈತಿ ನೋಡ್ರಿ ಮರಿ ಇದೆಲ್ಲ. ಈ ಥರ ಮರಿ ಸಾಯಿಸ್ತಾರೆ ತುಳಿದು ತುಳಿದು ನೋಡ್ರಿ. ಇದ್ರಾಗೂ ವೇಸ್ಟ್ ಮಾಡ್ಯದ ಮೊಟ್ಟೆನ.
ಇದೊಂದು ಮೊಟ್ಟೆ ವೇಸ್ಟ್ ಮಾಡಿದ್ದು, ಇದೊಂದು ಇದು ವೇಸ್ಟ್. ಇದೊಂದು ವೇಸ್ಟ್ ಮಾಡ್ಯಾವ, ಸುಮಾರು ವೇಸ್ಟ್ ಮಾಡ್ಯಾವ ಮೊಟ್ಟೆ ರೀ. ಅಂದ್ರೆ ಸರಿಯಾಗಿ ಕಾವು ಕೊಟ್ಟಿರೋದಿಲ್ಲ ಇವು, ಹಿಂಗಾಗಿ ಈ ಥರ ಒಂದು ವೇಸ್ಟ್ ಮಾಡ್ಯಾವ. ಇವತ್ತಿಗೆ ಒಂದು 20 ದಿವಸ ಆಯ್ತು ಇವು. ಇದು ಈ ಕೋಳಿ ಐತಲ್ರಿ, ಇದು ನೋಡಿರಿ 4 ಮೊಟ್ಟೆನ ತಿಂದು ಹಾಕೈತಿ ಇದು. 4 ಮೊಟ್ಟೆನ ತಿಂದು ಹಾಕೈತಿ. ಈ ಥರದ್ದೊಂದು ಕೋಳಿನ ಯಾವಾಗಲೂ ಇಡಕ್ಕೆ ಹೋಗ್ಬಾರ್ದು. ಯಾಕಂತಂದರೆ ಇದು ನಾನು ಫಸ್ಟ್ ಟೈಮ್ ಇಟ್ಟಿರೋದು ಕೋಳಿ ಇದು. ಇದನ್ನು ಇಡಕ್ಕೆ ಹೋಗ್ಬಾರ್ದು, ಯಾಕಂದ್ರೆ ಇದು ಮೊಟ್ಟೆ ಅದನ್ನು ತಿಂದು ಬಿಟ್ರೆ ಮೊಟ್ಟೆನ ಭಾಳ ಕಷ್ಟ. ಮರಿ ಇಟ್ಟರು ಮೊಟ್ಟೆನ ಅವತ್ತಿಂದ ಹಾಳು ಮಾಡಿಬಿಡ್ತಾವೆ ಮತ್ತು ಉಳಿದಿರೋದನ್ನು ಸರಿಯಾಗಿ ಕಾವು ಕೊಡೋದಿಲ್ಲ. ಹೀಗಾಗಿ ಅವನ್ನ ಇಡಕ್ಕೆ ಹೋಗ್ಬಾರ್ದು. ನೋಡಿದ್ರಲ್ಲ ಈಗ ಒಂದು ಮೊಟ್ಟೆನ ನಾನು ಯಾವ ಥರ ಎಷ್ಟೆಷ್ಟು ಮೊಟ್ಟೆ ಇಟ್ಟಿದ್ದೆ ಮತ್ತು ಯಾವ ಥರ ಇಟ್ಟಿದ್ದೆ ಅಂತೇಳಿ ತೋರಿಸ್ಕೊಟ್ಟೆ. ಅದ್ರಲ್ಲಿ ತೆಗೆದಿರೋದು ಮೊಟ್ಟೆ ಅಂದರೆ ಸುಮಾರು ವೇಸ್ಟ್ ಮಾಡಿಬಿಟ್ಟಿದವ್ರೆ. ಅಂದರೆ ಯಾಕಂತ ಗೊತ್ತಿಲ್ಲ, ಸುಮಾರು ಮೇಲೆ ಮೊಟ್ಟೆ ವೇಸ್ಟ್ ಮಾಡಿಬಿಟ್ಟವು. ಅದಕ್ಕೆ ಈ ಥರ ಈ ಮೊಟ್ಟೆ ತಿನ್ನೋ ಕೋಳಿಗಳನ್ನ ಯಾವತ್ತೂ ಕಾವು ಕುಂದಿರ್ಸ್ಬಾರ್ದು. ಯಾಕಂದ್ರೆ ಅದು ಇವತ್ತಿಲ್ಲ ನಾಳೆ ಯಾವಾಗಲೂ ಡೇಂಜರ್ ಅದು. ಯಾಕಂದ್ರೆ ಅದು ಒಂದು ಸಾರಿ ರೂಢಿ ಮಾಡ್ಕೊತಪ್ಪ ಅಂತಂದ್ರೆ ಅದು ಭಾಳ ಕಷ್ಟ. ಇನ್ನೊಂದು ಹೀಗಾಗಿ ಒಂದು ಒರಿಜಿನಲ್ ನಾಟಿ ಇದು. ಈ ಥರ ಒಂದು ಒರಿಜಿನಲ್ ನಾಟಿ ಇರೋದ್ರಿಂದ ನಾವು ನ್ಯಾಚುರಲ್ ಆಗಿ ಕಾವು ಬಿಡ್ತೀವಿ. ನೋಡಿದ್ರಲ್ಲ ಸ್ನೇಹಿತರೆ, ಇವಾಗ ನಮ್ಮದೊಂದು ಮರಿ ಇಟ್ಟಿರೋ ಕಾವು ಇಟ್ಟಿರೋದು ಯಾವ ಥರ ಅಂತೇಳಿ ಒಂದು ತೋರಿಸ್ಕೊಟ್ಟಿದೆ. ಮತ್ತು ವಿಡಿಯೋ ಒಂದು ಇಷ್ಟ ಆದರೆ ನಿಮಗೊಂದು ಲೈಕ್ ಇರಲಿ ಅಂತೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.